Hi everyone, welcome back to the channel. Name is Madhu. 2018 ಅಲ್ಲಿ KGF cinema release ಆದಾಗ ನಿಮ್ಗೆಲ್ಲ ಗೊತ್ತು, ಪ್ಯಾನ್ ಇಂಡಿಯಾ ಸಿನಿಮಾ ರಿಲೀಸ್ ಮಾಡಿದ್ರು. ಅವಾಗ ಶಾರುಖ್ ಖಾನ್ ಮುಂದೆಗಡೆ ಯಶ್ ನಿಲ್ತಾರ, ಸಾಧ್ಯನಾ, ಇದಾಗೋ ಮಾತಾ ಅಂತೆಲ್ಲ ಸಿಕ್ಕಾಪಟ್ಟೆ ಒಂದಷ್ಟು ಜನ ಗೆರೆ ಕೂಡ ಮಾಡಿದ್ರು. ಇರ್ಲಿ, ಅದಕ್ಕೆಲ್ಲ ಉತ್ತರ ಕೂಡ ಸಿಕ್ತು. ಝೀರೋ ಸಿನಿಮಾ ಬರೀ ಒಂದೇ ವಾರದಲ್ಲಿ ಥಿಯೇಟರ್ ಆಚೆ ಹೋಯ್ತು. ಅದೇ ಜಾಗಕ್ಕೆ KGF cinema ಬಂದು ಕುತ್ಕೊಂತು. ಅದಾದ್ಮೇಲೆ ನಿಮ್ಗೆಲ್ಲ ಗೊತ್ತು, ಇಡೀ ಕನ್ನಡ ಸಿನಿಮಾ ಇಂಡಸ್ಟ್ರಿ ಹೆಮ್ಮೆ ಪಡುವ ರೀತಿ ಇಂಡಸ್ಟ್ರಿ ಹಿಟ್ ಆಗಿದ್ದು, ದೊಡ್ಡ ಮಟ್ಟದಲ್ಲಿ ಬ್ಲಾಕ್ ಬಸ್ಟರ್ ಆಗಿದ್ದು ನೀವೆಲ್ಲ ನೋಡಿದೀರಾ. ಅದೇ ಶಾರುಖ್ ಖಾನ್ ಅವ್ರನ್ನ ಈಗ ಯಶ್ ಅವರ ಅಪ್ಕಮಿಂಗ್ ಮೂವಿ ರೀಸೆಂಟ್ ಆಗಿ ಅನೌನ್ಸ್ ಆಗಿತ್ತು. ಗೀತು ಮೋಹನ್ ದಾಸ್ ಅವರು ಡೈರೆಕ್ಟ್ ಮಾಡ್ತಾ ಇದ್ದಾರೆ ಅಂಡ್ ಆಲ್ಸೋ KVN production ಅಲ್ಲಿ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಆ ಸಿನಿಮಾದ ಯಾವುದೋ ಒಂದು ಪಾತ್ರದ ಕ್ಯಾಮಿಯೋ ಪಾತ್ರಕ್ಕೋಸ್ಕರ ಶಾರುಖ್ ಖಾನ್ ಅವ್ರನ್ನ ಕೇಳಿದಾರಂತೆ. ನನ್ಗನ್ನಿಸ್ದಂಗೆ ಇಂಥವ್ರನ್ನೆಲ್ಲ ಹತ್ರಕ್ಕೆ ಸೇರಿಸಬಾರ್ದು ಗುರು. ಸುಮ್ನೆ ಏನ್ ಗೊತ್ತಾ, ಈ ಫಿಲ್ಮ್ ಫೇರ್ ಅವಾರ್ಡ್ಗಳು ಮತ್ತೆ ದೊಡ್ಡ ದೊಡ್ಡ ಅವಾರ್ಡ್ಸ್ ಫಂಕ್ಷನ್ಗಳಲ್ಲಿ ಕನ್ನಡ ಸಿನಿಮಾಗಳಿಗೆ ಸಂಬಂಧಪಟ್ಟಂತೆ ಒಂದು ಪೋಸ್ಟರ್ ಆಗ್ತಿರ್ಲಿಲ್ಲ, ಒಂದು ಫೋಟೋ ಆಗ್ತಿರ್ಲಿಲ್ಲ, ಒಂದು ಇನ್ವಿಟೇಷನ್ ಕೂಡ ಸರಿಯಾಗಿ ಕೊಡ್ತಿರ್ಲಿಲ್ವಂತೆ. ಏನೋ ಸಿಕ್ಕಾಪಟ್ಟೆ ಕೇರ್ಲೆಸ್ ಮಾಡ್ತಿದ್ರಂತೆ. ಅಂತವ್ರನ್ನ ಯಾಕೆ ಇವರು ಅಪ್ರೋಚ್ ಮಾಡ್ತಾರೋ ದೇವರಣೆ ಗೊತ್ತಿಲ್ಲ. ಅವ್ರನ್ನ ಬಿಟ್ಟು ಕನ್ನಡದಲ್ಲೇ ಎಂತೆಂತ ಆಕ್ಟರ್ಗಳಿದ್ದಾರೆ ಅಥವಾ ನಮ್ಮ ಸೌತ್ ಅಲ್ಲಿ ಎಂತೆಂತ ಆಕ್ಟರ್ಗಳಿದ್ದಾರೆ, ಅವ್ರನ್ನೂ ಅಪ್ರೋಚ್ ಮಾಡ್ಬೋದಾಗಿತ್ತು. ಗೊತ್ತಿಲ್ಲ ಅವ್ರ ಮೈಂಡ್ ಸೆಟ್ ಏನಿರುತ್ತೋ ಅಂಡ್ ಆಲ್ಸೋ ಅವರು ಥಿಂಕ್ ಮಾಡಿರುವಂತ ಕ್ಯಾರೆಕ್ಟರ್ಗೆ ಅವರೇ ಸೂಟ್ ಆಗ್ತಾರೇನೋ ಅಂತ ಅನ್ಸುತ್ತೆ. ಮೇ ಬಿ ಇರ್ಬೋದು. ಯಶ್ ಅವರು ಮಾತು ಹೇಳಿದ್ರು, ನಾವೆಲ್ಲೂ ಹೋಗಲ್ಲ, ಅವ್ರನ್ನ ಇಲ್ಲಿ ಕರ್ಸ್ಕೋತೀವಿ ಅಂತ. So I think it's under the progress. All the best team Toxic. And ಈಗ ಹೊಸ ಅಪ್ಡೇಟ್ ನ ಪ್ರಕಾರ devil ಸಿನಿಮಾ ನಿಮ್ಗೆಲ್ಲ ಗೊತ್ತು, ದರ್ಶನ್ ಅವ್ರದ್ದು devil cinema already shooting start ಆಗಿದೆ ಅಂತ ಒಂದು ಗಾಸಿಪ್ ಹರಿದಾಡ್ತಾ ಇತ್ತು. ಶೂಟಿಂಗ್ ಇನ್ನೂ ಸ್ಟಾರ್ಟ್ ಆಗಿಲ್ವಂತೆ. ಬಟ್ ಈ ಟೀಸರ್ಗೆ ಅಥವಾ ಫಸ್ಟ್ ಲುಕ್ ಅಥವಾ ಥೀಮ್ ಪೋಸ್ಟರ್ ಅಥವಾ ಏನಾದ್ರೂ ಒಂದು ಬರ್ಡೇಗೆ ಏನಾದ್ರೂ ಬಿಡ್ಬೇಕು ಅಂತ ಇದೇ ತಿಂಗಳು ಫೆಬ್ರವರಿ 16ನೇ ತಾರೀಕು, ಅಂದ್ರೆ ಇವಾಗ ಡೇಟ್ 8, ಇನ್ನೇನು ಇನ್ನೊಂದು 8 ದಿವಸದಲ್ಲಿ ಬರ್ಡೇ ಇರೋದ್ರಿಂದ ದರ್ಶನ್ ಅವ್ರದ್ದು, ಆ ಬರ್ಡೇಗೆ ಏನಾದ್ರೂ ಟೀಸರು ಅಥವಾ ಥೀಮ್ ಲುಕ್ ಅಥವಾ ಏನಾದ್ರೂ ಬಿಡ್ಬೇಕು ಅಂತ ರೆಡಿ ಮಾಡ್ತಾ ಇದಾರಂತೆ. 100% KVN production ಅಂದ್ರೆ prem ಅವರು, ಇನ್ನೊಂದು ಸಿನಿಮಾ ಹೇಳ್ಬೇಕು ಅಂತಂದ್ರೆ prem ಅವರು ಮತ್ತೆ ದರ್ಶನ್ ಅವರು ಕಾಂಬೋ ಆಗಿ ಬರ್ತಿರುವಂತ ಒಂದು ಸಿನಿಮಾಗೆ ಸಂಜಯ್ ದತ್ ಅವ್ರು ಏನಾದ್ರು ವಿಲನ್ ಆಗ್ತಿದಾರಾ ಅಥವಾ ಅವರು ಸಿನಿಮಾದಲ್ಲಿ ಆಕ್ಟ್ ಮಾಡ್ತಾ ಇದಾರಾ ಅಂತ ಒಂದು ರೂಮರ್ಸ್ ಇದೆ. ಆಕ್ಚುಲಿ ಇಲ್ಲಿ ವಿಷಯ ಏನಪ್ಪಾ ಅಂತಂದ್ರೆ, prem ಅವರ ಮತ್ತೊಂದು ಸಿನಿಮಾ KD ಇದೆಯಲ್ಲ, ಆ ಸಿನಿಮಾಗೆ ವಿಲನ್ ಆಗಿರೋರು ಸಂಜಯ್ ದತ್. ಹೆಂಗಿದ್ರು ಒಂದೇ ಡೈರೆಕ್ಟರ್ ಅಲ್ವಾ, ಸರಿ ಹೆಂಗಿದ್ರು ಆಕ್ಟಿಂಗ್ ಮಾಡಕ್ ಬಂದಿದ್ದೀನಿ ಅಂದ್ಬಿಟ್ಟು KVN production produce ಮಾಡ್ತಿರೋದು. ಸುಮ್ನೆ ಮೀಟ್ ಆಗಿದಾರ ದರ್ಶನ್ ಅವರು ಮತ್ತೆ ಸಂಜಯ್ ದತ್ ಅವರು ಮತ್ತೆ prem ಅವರು ಮತ್ತೆ KVN producer ಅವರು ಸುಮ್ನೆ ಮೀಟ್ ಆಗಿ ಒಂದು ಫೋಟೋ ಹಾಕಿದಾರ ಅಥವಾ ಅದರಿಂದ ವಿಷಯಗಳಿದೆ ಗೊತ್ತಿಲ್ಲ. ನನ್ಗನ್ನಿಸ್ದಂಗೆ ಸಂಜಯ್ ದತ್ ಅವರು I think Darshan ಅವ್ರ ಜೊತೆಗೂ ಆಕ್ಟ್ ಮಾಡುವಂತಹ ಎಲ್ಲಾ ಸಂಭವಗಳು ಇದೆ. ಯಾಕೆಂದ್ರೆ KVN ಸುಮ್ನೆ ಬಿಡೋದಿಲ್ಲ, ಅವರು ಯಾವ ಮಟ್ಟಕ್ಕೆ ಬೇಕಾದ್ರೂ ಇನ್ವೆಸ್ಟ್ ಮಾಡಕ್ ರೆಡಿ ಇರುವಂತಹ ಪ್ರೊಡ್ಯೂಸರ್ ಅವರು ನಮ್ಮ ಕರ್ನಾಟಕದಲ್ಲಿ. ಅಂದ್ರೆ ಹೊಂಬಾಳೆ ಫಿಲ್ಮ್ಸ್ ನಾವ್ ಎಷ್ಟ್ರ ಮಟ್ಟಿಗೆ ನಾವು ಹೊಗಳ್ತೀವೋ, I think one after ಒಂದು 2 to 3 years ಆದ್ಮೇಲೆ ಅದೇ ಮಟ್ಟಕ್ಕೆ KVN production ಕೂಡ ಬಂದೇ ಬರುತ್ತೆ ಅನ್ನೋ ಒಂದು ಹೋಪ್ಸ್ ಇರುವಂತಹ ಪ್ರೊಡ್ಯೂಸರ್ಸ್ ಟೀಮ್ ಅದು. ಅಷ್ಟು ಸ್ಟ್ರಾಂಗ್ ಇದಾರೆ ಅವರು, ಓಕೆನಾ? ಸೊ ಇದಿಷ್ಟಿತ್ತು ಅಪ್ಡೇಟು. ಅಂಡ್ ಆಲ್ಸೋ UI ಬಗ್ಗೆ ಒಂದು ಹೇಳ್ಬೇಕು. UI single first single soon ಅಂತ ಒಂದು ಅಪ್ಡೇಟ್ ಬಂತು ಮೊನ್ನೆ. ನಾನಂತೂ ವೆಯ್ಟ್ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಉಪ್ಪಿ ಸರ್ ಡೈರೆಕ್ಷನ್ ಅಲ್ಲಿ ಬರ್ತಿರುವಂತ ಒಂದು ಸಿನಿಮಾದ ಒಂದು ಫಸ್ಟ್ ಸಾಂಗ್ ಬರ್ತಾ ಇದೆ ಅಂತಂದ್ರೆ ನಿಮ್ಗೆಲ್ಲ ಗೊತ್ತು, ಉಪೇಂದ್ರ ಮತ್ತೆ ಉಪ್ಪಿ 2 ಮತ್ತೆ ಆಗಿನ ಕಾಲದ ಎ ಸಿನಿಮಾ, ಉಪೇಂದ್ರ ಸಿನಿಮಾ, ಅವಾಗ ಆಡಿಯೋದಲ್ಲೇ ಒಂಥರ ಮ್ಯಾಜಿಕ್ ಮಾಡ್ದಂತವ್ರು. ಸಾಂಗು ಆಡಿಯೋ ಈಗ್ಲೂ ಟ್ರೆಂಡಿಂಗ್ ಅಲ್ಲಿ ಇದೆ ಗುರು, ಕರಿಮಣಿ ಮಾಲೀಕ ನೀನಲ್ಲ ಅಂತ ಒಂಥರ ಆಲ್ ಟೈಮ್ ಟ್ರೆಂಡ್ ಸೆಟರ್ ಗುರು ಉಪ್ಪಿ ಸರ್. ಸೊ ವೆಯ್ಟ್ ಮಾಡ್ತಾ ಇದ್ದೀನಿ ಅಜನೀಶ್ ಲೋಕನಾಥ್ ಅವರ ಮ್ಯೂಸಿಕ್ ಅಲ್ಲಿ ಮತ್ತೆ ಉಪ್ಪಿ ಸರ್ ಥಾಟ್ ಅಲ್ಲಿ ಯಾವ ರೀತಿ ಸಾಂಗ್ ಬರ್ಬೋದು, ಏನ್ ಮಾಡ್ತಾ ಇದಾರೆ ಎಲ್ಲರೂ ಸೇರಿ ಅಂತ ನೋಡೋದಕ್ಕೆ ನಾನಂತೂ ಕಾಯ್ತಾ ಇದ್ದೀನಿ. ನೀವೇನ್ ಕಾಯ್ತಾ ಇದ್ರೋ ಇಲ್ವೋ ಅಂತ ಗೊತ್ತಿಲ್ಲ, ಕಮೆಂಟ್ ಹಾಕಿ ಅಂತ ಹೇಳ್ತಾ ಮತ್ತೆ ಇನ್ನೊಂದ್ಸರಿ ಇನ್ನೊಂದು ವಿಡಿಯೋ ಸಿಗ್ತೀನಿ ಅಂತ ಹೇಳ್ತಾ, ಬಾಯ್ ಬಾಯ್, ಟೇಕ್ ಕೇರ್.